Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ರೆಸಿಪಿ ಅದ ರೀ ಫ್ರೆಂಡ್ಸ, ನೀವು ಸ್ನ್ಯಾಕ್ಸ್ ಆದ್ರೆ ತಿಳ್ಕೊಬೋದು, ಇಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದ್ರೂ ಮಾಡ್ಕೋಬೋದು. ಈ ಥರ ನಾನು ನಾಲ್ಕರಿಂದ ಐದು ಈರುಳ್ಳಿ ಚೆನ್ನ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಇವಾಗ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಟಪಟ ಚಟಪಟ ಅನ್ನಕತ್ತ ನೋಡಿ ಫ್ರೆಂಡ್ಸ್. ಇವಾಗ ಅದನ್ನು ಕೆಂಪಗಾದ ನಂತರ ಏನು ಮಾಡ್ತೀನಿ, ನಾನು ಕಟ್ ಮಾಡಿರುವ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು ರೀ. ಯಾವ ಥರ ಅಂತಂದರೆ ಕಲರ್ ಗೋಲ್ಡನ್ ಕಲರ್ ಬರೋವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನೋಡಿ, ನಾಲ್ಕು ಈರುಳ್ಳಿ ತೊಗೊಂಡಿನಲ್ಲ, ಅದನ್ನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡಿಕೊಂಡು ಇವತ್ತು ಒಳ್ಳೆಯ ರೆಸಿಪಿ ತೊಗೊಂಡು ಬಂದೀನಿ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡೀನಿ. ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ಇಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕೆ ನಾನು ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಬಟಾಣಿ ಕಾಳು ಹಾಕ್ಕೊಳಕತ್ತೀನಿ ನೋಡಿ, ಹಸಿ ಬಟಾಣಿ ಕಾಳು ತುಂಬ ಚೆನ್ನಾಗಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ನಿಮ್ಗೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಚೆನ್ನಾಗಿ ಇದೆ. ಈ ಥರ ಬ್ರೇಕ್ಫಾಸ್ಟ್ ಮಾಡಿಕೊಟ್ರೆ ಒಂದೇ ಥರ ಚಪಾತಿ ಪೂರಿ ತಿಂದು ಬೇಜಾರಾಗಿತ್ತಂದ್ರೆ ಮಕ್ಕಳಿಗೆ ಈ ಥರ ಮಾಡಿಕೊಡಿ. ನನ್ನ ಮಕ್ಕಳು ತುಂಬಾ ಇಷ್ಟಪಡ್ತಾರೆ, ಹಂಗಾಗಿ ನಾನೀಗ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ಶೇರ್ ಮಾಡಿದರೆ ತಂದು ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ನಮ್ಮ ಮೊನ್ನೆ ಒಂದು ವಿಡಿಯೋದಾಗ ಹಾಕಿದ್ನಲ್ಲ ಚ ಟೊಮೆಟೊ ಚಟ್ನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು, ಅದು ನಾನು ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ನಾನು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಇದ್ರೊಳಗೆ ಹಾಕ್ಕೊಂಡು. ಮತ್ತು ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ. ಜಾಸ್ತಿ ಬೇಕು ಖಾರ ಅನ್ನೋರು ಹಾಕ್ಕೊಳ್ಬೋದು, ಇಲ್ಲ ಮಕ್ಕಳಿಗೆ ಮಾಡ್ತೀರ ಮಕ್ಕಳಿಗೆ ಮಾಡಿಕೊಡ್ಬೇಕಂದ್ರೆ ಸ್ವಲ್ಪನೇ ಹಾಕ್ಕೊಳ್ಳಿ ಫ್ರೆಂಡ್ಸ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗ್ಯಾವ್ರಿ. ನಾನಿವಾಗ ಪೂರಿ ಥರ ಲಟ್ಸಾಕತ್ತೀನಿ ರೀ. ಒಂದು ಪಾತ್ರೆಯಲ್ಲಿ ನೀರು ಕಾಸಕ್ಕಿಟ್ಟೀನಿ. ಈ ಥರ ಪೂರಿ ಥರ ಏನು ಮಾಡಿರ್ತೀವಲ್ಲ ಅದ್ರಾಗ ಹಾಕ್ಕೊಂಡು ಸ್ಟಫಿಂಗ್ ಮಾಡ್ಬೇಕು ನೋಡಿ. ಈ ಥರ ಎಲ್ಲನೂ ಈ ಥರ ಪ್ರೆಸ್ ಮಾಡಿ ನಾವು ಒಬ್ಬಟ್ಟೇನು ಹೋಳ್ಗೆ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಥರ ನಾವು ತಟ್ಟಬೇಕು ನೋಡಿ. ಈ ಥರ ತಟ್ಟಿಬಿಟ್ಟು ನಾವು ಉಗಿ ಏನು ಬರುತ್ತಲ್ಲ ಆ ಥರ ಪ್ಲೇಟ್ ಇರುತ್ತಲ್ಲ, ಅದು ಅದರೊಳಗೆ ಇಟ್ಕೊಂಡು ನಾವು ಸ್ಟೀಮ್ ಮಾಡ್ಕೋಬೇಕು ಅದನ್ನು.
ಎಲ್ಲನೂ ಇದೇ ಥರ ನಾನು ರೆಡಿ ಮಾಡಿ ಇಟ್ಕೊಂಡು ಇವಾಗ ಸ್ಟೀಮ್ ಮಾಡೋಕ್ಕಿಟ್ಟೆ ನೋಡಿ ಫ್ರೆಂಡ್ಸ್. ಆನಂತರ ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಕರಿತಾ ಇದ್ದೀನಿ ನೋಡಿ. ಈಗ ನಾನೆಲ್ಲನೂ ಸ್ಟೀಮ್ ಮಾಡಿ ಮಾಡಿ ಕಡೆಗೆ ಇಟ್ಬಿಟ್ಟು ಮತ್ತು ಆನಂತರ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನಾವು ಹಾಗೇನೂ ಕೂಡ ತಿನ್ಬೋದು, ಇಲ್ಲ ನಾವು ಟೊಮೆಟೊ ಸಾಸು ಟೊಮೆಟೊ ಕೆಚಪ್ ಕೂಡ ಹಾಕ್ಕೊಂಡು ಹಾಗೂ ನಾವು ತಿನ್ಬೋದು. ಮತ್ತು ಕಾಫಿ ಟೀ ಜೊತೆ ಸಂಜೆ ಮಾಡಿ ಸ್ನ್ಯಾಕ್ ಥರ ಅದನ್ನು ಮಾಡಿಕೊಂಡು ತಿನ್ಬೋದು ನೋಡಿ. ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕಲರ್ಫುಲ್ಲಾಗಿ ಮಸ್ತಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ಮಕ್ಳಿಗೆ ಮಾಡಿಕೊಡಿ, ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಒಂದೇ ಥರ ತಿಂದು ಬೇಜಾರಾಗಿರುತ್ತೆ, ಹಾಗಾಗಿ ಈ ಥರ ಮಾಡಿಕೊಟ್ರೆ ಅವರು ಖುಷಿಯಿಂದ ತಿಂತಾರೆ. ಇವಾಗ ನೋಡಿ ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಈ ಥರ ಥರ ಇದೆ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ.